ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to Jnana Sangama. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಸೈಕಾಲಜಿ ಅನ್ನುವಂಥದ್ದು ಎಲ್ಲರ ಜೀವನದಲ್ಲೂ ಅಡಕವಾಗಿದೆ. ಯಾರೂ ಕೂಡ ಸೈಕಾಲಜಿಯಿಂದ ಆಚೆ ಇಲ್ಲ. ಯಾರಾದರೂ ಮನಃಶಾಸ್ತ್ರಜ್ಞರು ಅಥವಾ ಮನಃಶಾಸ್ತ್ರವನ್ನು ಓದಿದವರಿದ್ದರೆ ಅವರಿಗೆ ಗೊತ್ತಾಗುತ್ತೆ ನಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ ಮತ್ತು ಅದರ ವಿರುದ್ಧವಾಗಿ ನಾವು ಹೇಗೆ ನಡ್ಕೊಳ್ಬೇಕು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಸಾಮಾನ್ಯ ಜನರಿಗೆ ಇದರ ಬಗ್ಗೆ ಅರಿವಿರಲ್ಲ. ಹಾಗೆ ಈ ವಿಷಯದ ಕುರಿತಾಗಿ ನಾನು ಹಿಂದಿನ ವಿಡಿಯೋಗಳಲ್ಲಿ ಸುಮಾರು ಬಾರಿ ಸುಮಾರು ವಿಷಯದ ಕುರಿತಾಗಿ ಚರ್ಚೆ ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಪ್ರತಿನಿತ್ಯ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಮತ್ತು ನಾವುಗಳು ಮಾಡುವ ತಪ್ಪುಗಳ ಹಿಂದೆ ಸೈಕಾಲಜಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಅನ್ನೋದನ್ನು ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟು ಮೆಮೊರಿ ಇಲ್ಯೂಷನೇಷನ್ ಅಂತ. ಮೆಮೊರಿ ಇಲ್ಯೂಷನೇಷನ್ ಅಂತಂದರೆ ನಾವು ಹಿಂದಿನ ದಿನಗಳಲ್ಲಿ ಯಾವುದೋ ಒಂದು ಸಿನಿಮಾನೋ ಅಥವಾ ನಮ್ಮ ಜೀವನದಲ್ಲಿ ನಡೆದಿರುವಂಥ ಯಾವುದೋ ಒಂದು ಘಟನೆಯನ್ನು ತಲೆಯಲ್ಲಿ ಇಟ್ಕೊಂಡಿರ್ತೇವೆ. ಬಟ್ ಅದು ಸಮಯಾನಂತರ ಮರಿತಾ ಹೋಗುತ್ತೆ, ಮಾಸ್ತಾ ಹೋಗುತ್ತೆ. ಆ ನೆನಪುಗಳು ಮಾಸತ್ವೆ ಅಂತಾರಲ್ಲ, ಆ ಥರ ಮಾಸ್ತಾ ಹೋಗುತ್ತೆ. ಆವಾಗ ಈ ಸಬ್ಕಾನ್ಷಿಯಸ್ ಮೈಂಡು ಕೆಲ ಮಾಸಿದ ಜಾಗಗಳಲ್ಲಿ, ಫಾರ್ ಎಕ್ಸಾಂಪಲ್ ಮೇನ್ ಸಬ್ಜೆಕ್ಟ್ ನೆನಪಿರುತ್ತೆ, ಬಟ್ ಒಳಗಡೆ ಹೋದ ಹಾಗೆ ಬೈ ಸಬ್ಜೆಕ್ಟ್ ಏನೇನಾಗಿರುತ್ತೆ, ಯಾರ ಜೊತೆಗೆ ಏನು ನಡೆದಿತ್ತು ಅನ್ನೋದ್ರ ಕುರಿತಾಗಿ ಅಷ್ಟೊಂದು ನೆನಪಿರಲ್ಲ. ಬಟ್ ಆವಾಗ ಆಟೋಮೆಟಿಕ್ಕಾಗಿ ಕನೆಕ್ಷನ್ಗಳನ್ನು ಮಾಡ್ತಾ ಹೋಗುತ್ತೆ. ಅದರಲ್ಲಿ 100ಕ್ಕೆ 80ರಷ್ಟು ತಪ್ಪು ತಪ್ಪಾಗಿಯೇ ಕನೆಕ್ಷನ್ ಮಾಡಿರುತ್ತೆ. ಕೆಲವೊಮ್ಮೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದಾದ್ರೂ ಒಂದು ಸಿನಿಮಾನ ನೋಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಹೀರೋ ನಮ್ಮ ಪ್ರಕಾರ, ನಾನು ನೋಡಿರೋ ಪ್ರಕಾರ ಹೀರೋ ನೀಲಿ ಶರ್ಟ್ನ ಹಾಕಿದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ಅದೇ ಸಿನಿಮಾನ ಬೇರೆಯವರು ನೋಡಿರ್ತಾರೆ, ಬಟ್ ಅವರು ಹೀರೋ ಶರ್ಟ್ ಮೇಲೆ ಅಷ್ಟೊಂದು ಫೋಕಸ್ ಮಾಡಿರಲ್ಲ. ಬಟ್ ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡಿದಾಗ ಆ ಸಿನಿಮಾದಲ್ಲಿ ಆ ಹೀರೋ ಯೆಲ್ಲೋ ಕಲರ್ ಶರ್ಟ್ ಹಾಕಿದ್ರು ಅಂತ. ಬಟ್ ಯಾವಾಗ ನಮಗೆ ಆ ಮತ್ತೆ ಒಂದು ಸರ್ತಿ ಆ ಸಿನಿಮಾನ ಟೆಲಿಕಾಸ್ಟ್ ಮಾಡಿದಾಗ ನೋಡಿದಾಗ ರಿಯಲೈಸ್ ಆಗುತ್ತಲ್ಲ, ಆವಾಗ ನಮಗೆ ಒಂಥರ ಅನಿಸುತ್ತೆ. ಹಾಗೆ ಈ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ನಮ್ಮನ್ನು ಆಟ ಆಡಿಸುತ್ತೆ. ಇನ್ನು ಎರಡನೇದು power of small habits. Power of small habits ಅಂತಂದರೆ ಚಿಕ್ಕ ಚಿಕ್ಕ ಹವ್ಯಾಸಗಳು ಮನುಷ್ಯನನ್ನು ಹೇಗೆ ಬದಲಾಯಿಸ್ತವೆ ಅಂತ. ಈಗ ಉದಾಹರಣೆಗೆ ನಮ್ಮ ಶಿಕ್ಷಕರು, ನಮ್ಮ ಸ್ನೇಹಿತರು ಅಥವಾ ನಮ್ಮ ಪೇರೆಂಟ್ಸ್ಗಳು ನಮಗೆ ಏನಾದರೂ ಬದಲಾಗಬೇಕು, ನನ್ನ ಮಗ ಬದಲಾಗಲಿ ಅಥವಾ ನನ್ನ ಶಿಷ್ಯ ಬದಲಾಗಲಿ ಅಂತ ಅವರು ದೊಡ್ಡ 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 ವಿಚಾರಗಳನ್ನು ನಮ್ಮ ಮುಂದೆ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈ ಥರ ಈ ಬುಕ್ಸ್ನ ರೆಡಿ ಮಾಡಿ ರೆಫರ್ ಮಾಡು, ಇವನು ಹಾಳಾಗ್ತಾನೆ, ಇನ್ನು ಬೇಗ ಮದುವೆ ಮಾಡಬೇಕು, ಅಥವಾ ಇವನಿಗೆ ಏನಾದರೂ ತಂದು ಕೊಡಬೇಕು, ಅಥವಾ ಸ್ವಯಂ ಉದ್ಯೋಗ ಮಾಡಲಿ ಅಂತ ಏನಾದರೂ ಎಂಪ್ಲಾಯ್ಮೆಂಟ್ ಸ್ಕೀಮಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ವಿಚಾರಗಳು ಬರುತ್ತೆ. ಅವು ನಮ್ಮ ಜೀವನದ ಒಳಿತಿಗಾಗಿ ಮಾಡ್ತಿರ್ತಾರೆ. ಬಟ್ ನಾವು ಸಣ್ಣ ಸಣ್ಣ ಹವ್ಯಾಸಗಳನ್ನು ನಮ್ಮ ಜೊತೆಗೆ ಇಟ್ಕೊಂಡ್ರೆ ನಮ್ಮ ಜೀವನ ಕೂಡ ಯಾರೊಬ್ಬರ ಸಹಾಯ ಇಲ್ಲದೆ ನಾವೇ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅಂತ ಈ ಸೈನ್ಸ್ ಹೇಳುತ್ತೆ. ಇದೇ power of small habits ಬಗ್ಗೆ ರಿಸರ್ಚ್ಗಳು ಕೂಡ ನಡೆದಿದ್ದು, ಪಾಶ್ಚಿಮಾತ್ಯ ದೇಶದಲ್ಲಿ ಇದ್ರ ಬಗ್ಗೆ ತುಂಬ ಅಗಾಧವಾದಂಥ ರಿಸರ್ಚ್ ಪೇಪರ್ಗಳು ಕೂಡ ಪಬ್ಲಿಷ್ ಆಗಿದ್ದಾವೆ. ಉದಾಹರಣೆಗೆ, ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಾವು ಓದ್ಕೊಳ್ಳೋದು ನನಗೊಂದು ಚಿಕ್ಕ ಹವ್ಯಾಸ ಅದು. ನಾನು ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡೋದ್ರೆ ನನ್ನ ಮುಂದಿನ ಅಕಾಡೆಮಿಕ್ ಕರಿಯರಲ್ಲಿ ನನಗೆ ಫಿಯರ್ ಅನ್ನುವಂಥದ್ದು ಇರೋದಿಲ್ಲ. ಹಾಗೆ ನಾನು ಚಿಕ್ಕದಾಗಿ ಹವ್ಯಾಸ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಆಗಾಗ ನಿಂತ್ಕೊಂಡು ಒಬ್ಬೊಬ್ಬನೇ ಮಾತಾಡ್ತೀನಿ ಅಥವಾ ಸ್ಟೇಜ್ ಮೇಲೆ ಭಾಷಣ ಕೊಡೋ ಥರ ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದರೆ ಅದು ನನ್ನ ಹವ್ಯಾಸ, ನಾನು ಮಾತನಾಡ್ತೀನಿ. ಬಟ್ ನಾನು ಮುಂದಿನ ದಿನಮಾನಗಳಲ್ಲಿ ಎಲ್ಲಾದರೂ ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡು ಮಾತಾಡಬೇಕಾದ್ರೆ ನನಗೆ ಸ್ಟೇಜ್ ಫಿಯರ್ ಬರಲ್ಲ, ಆಮೇಲೆ ಸ್ಟೇಜ್ ಕರೇಜ್ ಆಟೋಮೆಟಿಕ್ಕಾಗಿ ಬರುತ್ತೆ. ಇದು ಕೂಡ ಈ ಚಿಕ್ಕ ಚಿಕ್ಕ ಹವ್ಯಾಸಗಳಲ್ಲಿ ಇನ್ಕ್ಲೂಡ್ ಆಗುತ್ತೆ. ಇನ್ನು ಎಮೋಷನ್ ವರ್ಸಸ್ ಲಾಜಿಕ್ ಅಂತ, ಎಮೋಷ್ನಲಿ ನಾವು ತುಂಬ ಬೇಗನೆ ಕಮಿಟ್ ಆಗಿಬಿಡ್ತೀವಿ. ಉದಾಹರಣೆಗೆ, ಯಾರಾದರೂ ನಮ್ಮ ಫ್ರೆಂಡ್ಸ್ ಬಂದು ನಮಗೆ ಭಾವನಾತ್ಮಕವಾಗಿ ಏನೋ ಒಂದು ಹೇಳಿದರು ಅಂತಂದರೆ ನಾವು ತುಂಬ ಈಸಿಯೆಸ್ಟಾಗಿ ಕಮಿಟ್ ಆಗಿಬಿಡ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಫ್ರೆಂಡ್ ಯಾರೋ ಒಬ್ಬರು ಹತ್ತಿರದಿಂದ ತುಂಬ ಹತ್ತಿರದವರು ಅಂತಲೇ ಇಟ್ಕೊಳ್ಳೋಣ. ಅವ್ರು ಬಂದು, ಮಗ ನನ್ನ ಹತ್ರ ಒಂಚೂರು ಸಮಸ್ಯೆ ಆಗಿದೆ, ನನಗೆ ಇಷ್ಟು ದುಡ್ಡು ಬೇಕು ಅಂತ. ಬಟ್ ನಾನು ಅನ್ಕೊತೀನಿ, ಹೌದು ಅವ್ನು ಹೇಳ್ತಾ ದುಡ್ಡಿನ ಬಗ್ಗೆ ಯೋಚನೆ ಮಾಡಲ್ಲ, ಬಟ್ ಅವ್ನು ಹೇಳುವಂಥ ಕಷ್ಟದ ಬಗ್ಗೆ ನಾನೊಂಚೂರು ಎಮೋಷ್ನಲಿ ಕನೆಕ್ಟ್ ಆದ ತಕ್ಷಣ ನನಗನ್ಸುತ್ತೆ, ಹೌದು ಅವ್ನ ಕಷ್ಟ ಇದೆ, ದುಡ್ಡು ಕೊಡಬೇಕು ಅಂತ. ಬಟ್ ಆಮೇಲೆ ದುಡ್ಡು ಕೊಟ್ಟಾಗ ಅಥವಾ ದುಡ್ಡು ಕೊಡಬೇಕಾದಾಗ ಎಷ್ಟು ಅಂತ ಕೇಳಿದಾಗ ಅವನೇನಾದರೂ ಅಮೌಂಟ್ ಜಾಸ್ತಿ ಹೇಳ್ದ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಆವಾಗ ಲಾಜಿಕ್ ಆಟೋಮೆಟಿಕ್ಕಾಗಿ ತಲೆಗೆ ಬರುತ್ತೆ, ಹೌದಾ, ಏನು, ಯಾವ ಹಾಸ್ಪಿಟ್ಲು, ಎಲ್ಲಿ, ಏನು ಕತೆ, ಹೀಗೆಲ್ಲ ಆಗುತ್ತೆ. ಆವಾಗ ನಾವು ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿರ್ತೀವಿ. ಬಟ್ ಲಾಜಿಕ್ ಬಂದರೂ ಕೂಡ ಆಮೇಲೆ ಸ್ನೇಹಿತರ ವಿಚಾರದಲ್ಲಿ ದುಡ್ಡು ಕೊಡದೇ ಇರೋಕ್ಕಾಗಲ್ಲ, ಕೊಟ್ಟೇ ಕೊಡ್ತೀವಿ. ಆದರೆ ಇದೇ ವಿಚಾರನ ಇನ್ನೊಂದು ಕಡೆ ಅಪ್ಲೈ ಮಾಡಿ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಮಾರ್ಕೆಟಲ್ಲಿ ಒಂದು ಹೊಸ ವಸ್ತು ಬಂದಿದೆ ಅಂತ ಇಟ್ಕೊಳ್ಳೋಣ. ನಮಗೆ ಅದು ನೆಸೆಸಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಅಲ್ಲಿ ಪದೇ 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 ಶೋ ಮಾಡ್ತಾ ಇರ್ತಾರೆ, ಈ ಥರ ಇದೆ ಬೆಸ್ಟು, ಬೈ ಬೆಸ್ಟು ಅಥವಾ ವ್ಯಾಲ್ಯೂ ಫಾರ್ ಮನಿ, ಹೀಗೆ ಈ ಥರದ ವಿಚಾರಗಳನ್ನು ಅವ್ರು ಜಾಸ್ತಿ ಅಡ್ವರ್ಟೈಸ್ ಮಾಡ್ತಾ ಇರ್ತಾರೆ. ಆದರೆ ಅದರ ಒಂದು ವಿನ್ಯಾಸ ನಮಗೆ ತುಂಬ ಇಷ್ಟ ಆಗ್ಬಿಡುತ್ತೆ. ಆಮೇಲೆ ಮಾನಸಿಕವಾಗಿ ಕೂಡ last offer, last period offer ಅನ್ನುವಂಥದ್ದು ಕೂಡ ತೋರಿಸ್ತಾ ಇರ್ತಾರೆ. ಆವಾಗ ಮೈಂಡು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ಗೆ ಒಳಗಾಗುತ್ತೆ. ಇದೇ ಲಾಸ್ಟ್ ಆಫರ, ಇದೇ ಲಾಸ್ಟ್ ಚಾನ್ಸ ಅನ್ನುವಂಥದ್ದನ್ನು ಹಿಂಟು ಕೊಟ್ಟ ತಕ್ಷಣ ಮೈಂಡು ಅದನ್ನು ಖರೀದಿ ಮಾಡಬೇಕು ಅಥವಾ ತಗೊಂಡು ಬರಬೇಕು ಅಂತ ಯೋಚನೆ ಮಾಡುತ್ತೆ. ಅದಾದಮೇಲೆ ಅಲ್ಲಿ ಹೋಗಿ ಪ್ರೈಸ್ ಸೆಷನಲ್ಲಿ ಪ್ರೈಸಿಂಗ್ ಎಲ್ಲ ನೋಡಿದ್ಮೇಲೆ worth for money, not worth for money ಅನ್ನುವಂಥದ್ದು ಕೂಡ ಥಿಂಕ್ ಮಾಡೋಕ್ಕೆ ಶುರು ಮಾಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಸರ್ತಿ ಎಮೋಷ್ನಲಿ ಕನೆಕ್ಟ್ ಆಗಿದ್ಮೇಲೆ ಅದನ್ನು ಪರ್ಚೇಸ್ ಮಾಡ್ಕೊಂಬರ್ತೀವಿ. ಇದು ನಾನು ಹೇಳ್ತಾ ಇರೋದು ವ್ಯಾಪಾರ ಅಥವಾ ಸ್ನೇಹಿತರ ಹಣಕಾಸಿನ ವ್ಯವಹಾರದಲ್ಲಿ ಮಾತ್ರ ಅಲ್ಲ, ಇನ್ನೂ ನಮ್ಮ ಜೀವನದಲ್ಲಿ ಹಲವಾರು ಪ್ರಕ್ರಿಯೆಗಳಲ್ಲಿ ಭಾಗವಹಿಸುತ್ತೆ ಈ ಎಮೋಷ್ನಲ್ ಪ್ಲಸ್ ಲಾಜಿಕ್ಸು. ನಂತರದಲ್ಲಿ ಹಾಗೆ ಮುಂದಿಂದಾಗಿ ಕ್ರೌಡ್ ಪವರ್ ಅಂತ, ಅಂದರೆ ಕ್ರೌಡ್ ಫೋಕಸ್ ಅಂತಲೂ ಬರುತ್ತೆ. ಏನು ಗೊತ್ತಾ, ನಾವು ಒಂದು ಮ್ಯಾಚ್ ನೋಡೋಕೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ. ಆ ಮ್ಯಾಚಲ್ಲಿ ನಮಗೆ ಆಗದೇ ಇರುವಂಥ ಟೀಮು ಇರುತ್ತೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮ RCB ಫ್ಯಾನ್ಸ್ಗೆ CSK ಕಂಡ್ರೆ ಆಗಲ್ಲ, ಹಾಗೆ CSK ಅವರಿಗೆ RCBನ ಕಂಡ್ರೆ ಆಗಲ್ಲ. ಆ ಒಂದು ಫ್ಯಾನ್ಸ್ನವರು ನಮ್ಮ RCB match ಬಂದಾಗ ಯಾವ ರೀತಿ ಬಿಹೇವ್ ಮಾಡ್ತಾರೆ, ನಮ್ಮ RCB fans ಮುಂದೆ CSK match ಬಂತು ಅಂದರೆ ನಾವು ಹೇಗೆ ಬಿಹೇವ್ ಮಾಡ್ತೀವಿ ಅನ್ನೋದು ಕುರಿತಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಈ ಕ್ರಿಕೆಟ್ ನೋಡೋಕೆ ಹೋಗಿದ್ದೀವಿ. ನನಗೆ ಆ ಒಂದು ಟೀಮ್ ಮೇಲೆ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ, ಅವ್ರ ಮೇಲೆ ಕೆಟ್ಟ ಭಾವನೆಯೂ ಇಲ್ಲ. ಆದರೆ ನಾನು ಕ್ರೌಡಲ್ಲಿ ಇರ್ತೀನಿ, ನನ್ನ ಜೊತೆಗೆ ಸಾವಿರಾರು ಜನ ಇರ್ತಾರೆ. ಬಟ್ ಆ ಸಾವಿರಾರು ಜನರ ಮನಸ್ಥಿತಿ ಏನಾಗಿರುತ್ತೆ, ಆ ಒಂದು ಮ್ಯಾಚಿನ ಕುರಿತಾಗಿ ತುಂಬ ಕೆಟ್ಟದಾಗಿ ಭಿನ್ನಾಭಿಪ್ರಾಯ ಇರುತ್ತೆ. ಅವರು ಮ್ಯಾಚ್ ಶುರು ಆದ ತಕ್ಷಣವೇ ತಮ್ಮ ಕೈಲಿದ್ದ ಬಾಟ್ಲ್ಸು, ನ್ಯಾಪ್ಕಿನ್ಸ್ಗಳು, ಕೈಲಿರುವಂಥ ಏನೇನೋ ವಸ್ತುಗಳನ್ನು ಎತ್ತಿ ಆ ಮೈದಾನದೊಳಗೆ ಬಿಸಾಕ್ತಾರೆ. ಆದರೆ ನನ್ನ ಮೈಂಡಲ್ಲಿ ನಾನು ಆ ಮ್ಯಾಚ್ ಬಗ್ಗೆನೂ ಗೊತ್ತಿರಲಿಲ್ಲ, ಅಥವಾ ಆ ಮ್ಯಾಚಲ್ಲಿರುವಂಥ ಅಂದರೆ ಸದಸ್ಯರ ಬಗ್ಗೆ ಕೂಡ ಅಷ್ಟೊಂದು ನನಗೆ ಜ್ಞಾನ ಇಲ್ಲ. ಆದರೂ ಕೂಡ ಕ್ರೌಡ್ನ ನೋಡಿ ನಾನು ಎಸಿತೀನಿ, because ಅದೇ ಕ್ರೌಡ್ ಪವರ್ ಅನ್ನುವಂಥದ್ದು. ಬಟ್ ನಾನೇ ಏಕಾಂಗಿಯಾಗಿ ಅಥವಾ ನಾನು ಒಂಟಿಯಾಗಿ ಅಲ್ಲೇನಾದರೂ ಮ್ಯಾಚ್ ನೋಡ್ತಾ ಇದ್ದೆ, ಅಥವಾ ನನ್ನ ಜೊತೆಗೆ ಯಾರೂ ಕ್ರೌಡ್ ಇರಲಿಲ್ಲ, ಒಂಟಿಯಾಗಿದ್ದೀನಿ ಅಂತಂದರೆ ನನ್ನ ಮೈಂಡ್ ಅದನ್ನು ಪ್ರಚೋದನೆ ಮಾಡಲ್ಲ, ಮಾಡು ಅಂತಲೂ ಹೇಳಲ್ಲ. ಆದರೆ ಈ ಎಲ್ಲರೂ ಸುತ್ತಲೂ ಇರುವಂಥ ಕ್ರೌಡ್ನ ನೋಡಿ ಸಬ್ಕಾನ್ಷಿಯಸ್ ಮೈಂಡ್ ಏನು ಅಂದ್ಕೊಳ್ಳುತ್ತೆ, ಎಲ್ಲರೂ ಇದ್ದಾರೆ, 10 ಜನ ಮಾಡ್ತಿದ್ದಾರೆ, ನೀನೊಬ್ಬ ಮಾಡಿದ್ರೆ ಏನು ತಪ್ಪಲ್ಲ ಬಿಡು, ಮಾಡು. ಅಥವಾ 500 ಜನ ಕೂತ್ಕೊಂಡಿದ್ದಾರೆ, ಅವ್ರ ಮಧ್ಯದಲ್ಲಿ ನೀನು ಕಾಣಲ್ವಲ್ಲ, ನೀನು ಎಸೆದು ಬಿಡು ಕೈಲಿರೋದನ್ನ ಅಂತ ಕಾನ್ಷಿಯಸ್ ಮೈಂಡಿಗೆ ಹಿಂಟ್ ಕೊಡುತ್ತೆ. ಈ ಕಾನ್ಷಿಯಸ್ ಮೈಂಡು ಏನು ಮಾಡುತ್ತೆ, ಆ ಸಬ್ ಕಾನ್ಷಿಯಸ್ ಕೊಟ್ಟಿರುವಂಥ ಆರ್ಡ್ರನ್ನ ಸೀಕ್ವೆನ್ಸ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಹೋಗುತ್ತೆ. ಇನ್ನು ಮುಂದುವರಿದ ಭಾಗದಲ್ಲಿ Hallucination of over confidence. Over confidence ಅನ್ನುವಂಥದ್ದು ಕೂಡ ಎಲ್ಲರಲ್ಲೂ ಕಾಣಿಸಲ್ಲ, ಕೆಲವರಲ್ಲಿ ಕಾಣಿಸುತ್ತೆ. ಯಾರು ಜಾಸ್ತಿ ನಾನೇ ಓದಿದ್ದೀನಿ, ನಾನೇ ಎಲ್ಲರಿಗಿಂತ ಬುದ್ಧಿವಂತ ಅಂತಿರ್ತಾರೋ ಅಂಥವರಲ್ಲಿ ಈ ಓವರ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಜಾಸ್ತಿ ಆಗಿರುತ್ತೆ. ಆದರೆ ಈ ಕಾನ್ಫಿಡೆನ್ಸ್ಗೂ ನಾನು ಹೇಳುವಂಥ ಕಾನ್ಫಿಡೆನ್ಸ್ಗೂ ತುಂಬ ವ್ಯತ್ಯಾಸ ಇದೆ. ಈ ಹ್ಯಾಲುಸಿನೇಷನ್ ಆಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತಿದ್ದಾನಲ್ಲ, ಇದು ಸಬ್ಕಾನ್ಷಿಯಸ್ ಮೈಂಡ್ಗೆ ಸಂಬಂಧಪಟ್ಟಿದ್ದು. ನಾವು ಯಾವುದೋ ಒಂದು ವಿಚಾರವನ್ನು ಓದಿರ್ತೀವಿ ಅಥವಾ ತಿಳ್ಕೊಂಡಿರ್ತೀವಿ. ಆ ವಿಚಾರದ ಬಗ್ಗೆ ಯಾರೇ ಏನೇ ಪ್ರಶ್ನೆ ಕೇಳಿದ್ರು ನಾನು ಪಟ್ಟಂತ ಅವ್ರು ಯಾವ ಪ್ರಶ್ನೆ ಕೇಳ್ತಿದ್ದಾರಂತ ಅಬ್ಸರ್ವ್ ಮಾಡಲ್ಲ. ಬಟ್ ಆ ವಿಷಯಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಬಂತು ಅಂದರೆ ಮೊದಲು ಕೈ ಎತ್ತೀವಿ. ಕೈ ಎತ್ತಿ ನಂತರದ ಭಾಗದಲ್ಲಿ ಆ ಪ್ರಶ್ನೆಯನ್ನು ಅವಲೋಕನ ಮಾಡ್ಕೊಳ್ತೀವಿ. ಆಮೇಲೆ ನಮ್ಗೆ ಗೊತ್ತಿದೆ ಅಂತಾನೆ ಉತ್ತರ ಕೊಡ್ತೀವಿ. ಬಟ್ ಉತ್ತರ ತಪ್ಪಾಗುತ್ತೆ. ಯಾಕೆ ಗೊತ್ತಾ? ನಾವು ಓದಿದಂಥ ಸಬ್ಜೆಕ್ಟನ್ನ ಒಂದು ಸೈಡ್ ಅಂದರೆ ಪಾರ್ಷಿಯಲಿ ನೆನಪಿರುತ್ತೆ ನಮಗೆ. ನಾವು ಓದಿರೋ ಒಂದು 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 ವಿಷಯದ ಬಗ್ಗೆ 100% ಓದಿದ್ದೀನಿ ಅಂತಂದರೆ ನನಗೆ 75% ಮಾತ್ರ ನನಗೆ ನೆನಪಿರುತ್ತೆ, ಇನ್ನು ಮಿಕ್ಕಿರೋ 25% ನೆನಪಿರಲ್ಲ. ಆ ಪ್ರಶ್ನೆಗೆ ಇನ್ನು 25% ಓದಿದ್ ನೆನಪಿರಲ್ವಲ್ಲ, ಅದರಲ್ಲಿ ಉತ್ತರ ಇರುತ್ತೆ. ಆದರೆ ನಮ್ಮ ಅನ್ಸುತ್ತೆ ಏನು ಗೊತ್ತಾ, ನಮ್ಮ ಮನಸ್ಸು ನಾನು ಓದಿದ್ದೀನಲ್ಲ, ನನಗೆ ಗೊತ್ತು, ನಾನು ಉತ್ತರ ಹೇಳ್ಬಿಡ್ತೀನಿ ಅಂತ ಕಾನ್ಫಿಡೆಂಟ್ಲಿ ಹೇಳ್ಬಿಡ್ತೀವಿ. ಬಟ್ ಆದರೆ ಉತ್ತರ ತಪ್ಪಾಗಿರುತ್ತೆ. ಇದು ಮೊದಲನೇ ಪಾಯಿಂಟ್ ಇತ್ತಲ್ಲ, ಮೆಮೊರಿ ಇಲ್ಯೂಷನೇಷನ್ನು, ಅದಕ್ಕೂ ಇದಕ್ಕೂ ಕನೆಕ್ಟ್ ಆಗುತ್ತೆ. ಯಾಕಂದರೆ ಅಲ್ಲಿ ತಪ್ಪು ತಪ್ಪು ವಿಚಾರಗಳನ್ನು ಖಾಲಿ ಇರುವ ಜಾಗದಲ್ಲಿ ತುಂಬಿದಂಥ ಸಬ್ಕಾನ್ಷಿಯಸ್ ಮೈಂಡು ಇಲ್ಲಿ ಅದನ್ನೇ ಫೋಕಸ್ ಮಾಡಿ ಓವರ್ ಕಾನ್ಫಿಡೆನ್ಸ್ ಅಥವಾ ಇಲ್ಯೂಷನೇಷನ್ ಆಫ್ ಕಾನ್ಫಿಡೆನ್ಸ್ಗೆ ಒಳಗಾಗಿಸುತ್ತೆ. ಇನ್ನು ಆರನೇದ್ದು ಬೋನಸ್ ಪಾಯಿಂಟ್ ಇದು. ಈ ಬೋನಸ್ ಪಾಯಿಂಟಲ್ಲಿ ಏನು ಗೊತ್ತಾ, power off subconscious mind ಅಂತ. ಈ power off subconscious mind ಹೇಗೆ ಗೊತ್ತಾ, ಮನುಷ್ಯನ ಜೀವನದಲ್ಲಿ ಹುಟ್ಟಿನಿಂದ ಸಾಯೋವರೆಗೂ over the 80 to 90% options, ಅಂದರೆ ನಮ್ಮ ಆಯ್ಕೆಗಳು, ನಿರ್ಧಾರಗಳು, ನಿಲುವುಗಳು ಎಲ್ಲ ಅಡಕವಾಗಿರೋದೇ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ. ನಾವು ಓದಿದ್ದನ್ನು ಜ್ಞಾಪಕ ಇಟ್ಕೊಳ್ಳೋದು ಅದೇ, ಜ್ಞಾಪಕ ಇಟ್ಕೊಳ್ಳದೇ ಇರೋ ಥರ ಮಾಡೋದು ಅದೇ. ಹಾಗೆ ನಮ್ಮ ಕೆಟ್ಟ ಅಭ್ಯಾಸಗಳನ್ನು ಜಾಸ್ತಿ ಮಾಡಿಸೋದು ಅದೇ, ಕಡಿಮೆ ಮಾಡಿಸೋದು ಅದೇ. ಅದನ್ನೇ power of subconscious mind ಅಂತಾರೆ. ಉದಾಹರಣೆಗೆ ಕಾನ್ಷಿಯಸ್ ಮೈಂಡ್ಗೂ ಸಬ್ ಕಾನ್ಷಿಯಸ್ ಮೈಂಡ್ಗೂ ಜಗಳ ನಡೀತಾ ಇರುತ್ತೆ ಯಾವಾಗಲೂ. ನೀವು ಅಬ್ಸರ್ವ್ ಮಾಡಿ ನೋಡಿ, ಕೆಲಸ ಮಾಡದೇ ಇರೋ ಟೈಮಲ್ಲಿ ನೀವು ಆ್ಯಕ್ಟಿವ್ ಇಲ್ಲದೇ ಇರುವಾಗ ಯಾವಾಗಲಾದರೂ ಖಾಲಿ ಕೂತ್ಕೊಂಡಿದ್ದೀರಾ ಅಂತಂದರೆ ಒಂದು ಸರ್ತಿ ಸುಮ್ಮನೆ ಆಲೋಚನೆ ಮಾಡ್ತಾಯಿರಿ, ನೋಡೋಣ ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ. ಕಾನ್ಷಿಯಸ್ ಮೈಂಡ್ ಏನೋ ಹೇಳ್ತಾ ಇರುತ್ತೆ, ಸಬ್ ಕಾನ್ಷಿಯಸ್ ಮೈಂಡ್ ಏನೋ ನೋಡ್ತಾ ಇರುತ್ತೆ, ಏನಂದ್ರು ನಿಮ್ಮ ಎದುರುಗಡೆ ಇರುವಂಥದ್ದು, ಪಕ್ಕದಲ್ಲಿರುವಂಥದ್ದನ್ನು ನೋಡ್ತಾ ಇರುತ್ತೆ. ಆದರೆ ಸಬ್ ಕಾನ್ಷಿಯಸ್ ಮೈಂಡ್ ಹಿಂಟ್ ಕೊಡ್ತಾ ಇರುತ್ತೆ, ಏನಾದರೂ ಮಾಡೋಣ, ಏನು ಖಾಲಿ ಕೂತ್ಕೊಂಡಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ, ನಿದ್ರೆ ಏನಾದರೂ ಮಾಡು, ಈ ಥರ ಒಳಗಡೆಯಿಂದ ಸಿಗ್ನಲ್ಸ್ಗಳು ಪಾಸ್ ಆಗ್ತಾ ಇರ್ತವೆ. ಆ ಒಂದು ಸಿಗ್ನಲ್ಗಳನ್ನು ಅನುಕರಿಸಿ ಈ subconscious mind subconscious mind ಜೊತೆಗೆ ವ್ಯವಹಾರ ಮಾಡುತ್ತೆ. ಕೊನೆಗೆ ಕೆಲವೊಂದು ವಿಷಯಗಳಲ್ಲಂತೂ ತುಂಬ ಭಿನ್ನವಾಗಿ ಮಾತನಾಡ್ತವೆ. ಸಬ್ ಕಾನ್ಷಿಯಸ್ ಮೈಂಡ್ ಮಾಡು ಅಂದರೆ ನಾವು ಕಾನ್ಷಿಯಸ್ ಮೈಂಡು ಬೇಡ ಅಂತ ಹೇಳುತ್ತೆ. ಉದಾಹರಣೆಗೆ ಈ ಸಬ್ ಕಾನ್ಷಿಯಸ್ಸು ಕಾನ್ಷಿಯಸ್ ಮೈಂಡು ಈ ಒಂದು ಹೆಸರನ್ನು ತೆಗ್ದಾಕೋಣ, ಎ ಮತ್ತು ಬಿ ಅಂತಲೇ ಇಟ್ಕೊಳ್ಳೋಣ. ಎಗೆ ನಾನು ಒಳ್ಳೆಯವನಾಗಿರಬೇಕು ಅನ್ನೋ ಆಸೆ, ಎ ಅಂದರೆ ಕಾನ್ಷಿಯಸ್ ಮೈಂಡು, ಬಿ ಅಂದರೆ ಸಬ್ ಕಾನ್ಷಿಯಸ್ ಮೈಂಡು. ಎಗೆ ನಾನು ಒಳ್ಳೆಯವನಾಗಿರಬೇಕು ಅಂತ ಆಸೆ ಮತ್ತು ಜೀವನದಲ್ಲಿ ಒಳ್ಳೆ ಥರ ಬೆಳಿಬೇಕು ಅನ್ನೋದು ಕನಸು. ಆದರೆ ಸಬ್ ಕಾನ್ಷಿಯಸ್ ಮೈಂಡ್ ಹಂಗಲ್ಲ, ಅವನನ್ನು ಬೈಪಾಸ್ ಮಾಡುತ್ತೆ, ಇಲ್ದಿರೋದನ್ನೆಲ್ಲ ಗ್ರ್ಯಾಬ್ ಮಾಡ್ಕೊಳ್ಳುತ್ತೆ. For example, subconscious mind conscious mind ಏನನ್ನು ನೋಡುತ್ತೋ ಅದನ್ನೆಲ್ಲವನ್ನು ಆ್ಯಸ್ it is ಹೆಂಗೆ ನೋಡುತ್ತೋ ಹಾಗೆ ಪ್ರಿಂಟ್ ತಗೊಳುತ್ತೆ. ಬಟ್ ಕಾನ್ಷಿಯಸ್ ಮೈಂಡ್ ಹಂಗಲ್ಲ, ನೋಡಿರೋ ಎಲ್ಲ ವಿಚಾರಗಳನ್ನು ಲಾಜಿಕಲಿ ಥಿಂಕ್ ಮಾಡುತ್ತೆ. ಈಗ ಉದಾಹರಣೆಗೆ ನಾನು ಕಣ್ಣಿಂದ ನೋಡ್ತಾ ಇದ್ದೀನಿ, ಒಂದು ಉತ್ತರ, ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಆ ಪ್ರಶ್ನೆನೇ ತಪ್ಪಾಗಿತ್ತು ಅಂತಂದರೆ ನಾನು ಪ್ರಶ್ನೆನ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಸಬ್ಕಾನ್ಷಿಯಸ್ ಮೈಂಡ್ ಹಂಗಲ್ಲ, ಆ ಪ್ರಶ್ನೆನ ಹೇಗೆ ನೋಡಿರ್ತೀನೋ ಹಾಗೇನೆ ಆ್ಯಸ್ it is print ಮಾಡಿ ಇಟ್ಕೊಳ್ಳುತ್ತೆ. ಮುಂದಿನ ದಿನ ಒಂದು ವೇಳೆ ಅದೇ ಪ್ರಶ್ನೆ ಬಂತು ಅಂದರೆ ಅಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಈ ಪ್ರಶ್ನೆನ ನಾನು ಹಿಂಗೂ ಓದಿದ್ದೆ, ಆ ಥರ ಈ ಥರನೂ ಓದಿದ್ದೆ, ಡ್ಯುಯಲ್ ಫಾರ್ಮೆಟಲ್ಲಿ ಅದೇ ಪ್ರಶ್ನೆನ ಮತ್ತೆ ಪ್ರಸ್ತುತಪಡಿಸುತ್ತೆ. ಆವಾಗ ಆ್ಯಕ್ಚುಯಲ್ ಪ್ರಶ್ನೆಗೂ ಮತ್ತು ಹಿಂದೆ ನನ್ನ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಪ್ರಿಂಟ್ ಆಗಿರೋ ಪ್ರಶ್ನೆಗೂ ಒಂಚೂರು ವ್ಯತ್ಯಾಸಗಳಿರ್ತವೆ. ಆವಾಗ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಕಾನ್ಷಿಯಸ್ ಮೈಂಡ್ ಹೌದು ಅಂತ ಹೇಳುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲ ಇದು ತಪ್ಪು ಅಂತಲೇ ಹೇಳುತ್ತೆ. ಇವು ಎರಡರ ಜಗಳದಿಂದ ಅಥವಾ ಇವೆರಡರ ಹೊಂದಾಣಿಕೆ ಇರದೇ ಇರೋದ್ರಿಂದನೇ ಓದು ಬೇಗನೆ ತಲೆಗೆ ಹೋಗಲ್ಲ. ಮತ್ತು ಎಷ್ಟು ಓದಿದ್ರೂ ಕೂಡ ನಾವು ಏನನ್ನೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರೆಯೋಕೆ ಹೋದರೂ ಕೂಡ ಈ ಒಂದು ಭಿನ್ನಾಭಿಪ್ರಾಯಗಳು ಅಂದರೆ ಒಳಗಡೆಯಿಂದನೇ ಸಬ್ಕಾನ್ಷಿಯಸ್ ಮೈಂಡು ನಾವು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಅಥವಾ ನಾವು ಹೇಳಿದ್ದು ಸಬ್ಕಾನ್ಷಿಯಸ್ ಮೈಂಡ್ ಹೇಳಿದ್ದನ್ನು ನಾವು ಅನಾಲಿಸಿಸ್ ಮಾಡದೇ ಇದ್ದರೆ ನಾವು ಬರೆಯುವಂಥ ಉತ್ತರಗಳು ಆಲ್ಮೋಸ್ಟ್ ಅರ್ಧಕ್ಕರ್ಧದಷ್ಟು ಸುಳ್ಳಾಗ್ತವೆ. ಹಾಗೆ ಮತ್ತು ಅನುಮಾನ ಕೂಡ ಹುಟ್ಟಿಸುತ್ತೆ ಸಬ್ಕಾನ್ಷಿಯಸ್ ಮೈಂಡು. ತುಂಬ ಕಡೆ ಅನುಮಾನ ಹುಟ್ಟಿಸುತ್ತೆ. ಪ್ರಶ್ನೆಗೆ ಉತ್ತರ ಸರಿಯಾಗಿದ್ದರೂ ಕೂಡ 2 ಸರ್ತಿ ಚೆಕ್ ಮಾಡು, 3 ಸರ್ತಿ ಚೆಕ್ ಮಾಡು, 4 ಸರ್ತಿ ಚೆಕ್ ಮಾಡು ಅಂತ ಪದೇ ಪದೇ ಆ ಮೇಲ್ಗಡೆ ಬರೆದಿರುವಂಥ ಪ್ರಶ್ನೆ ಕಡೆಗೆ ಕಾನ್ಷಿಯಸ್ ಮೈಂಡ್ನ ಕಣ್ಣಾಯಿಸಕ್ಕೆ ಹೇಳುತ್ತೆ. ಆದರೆ ಆ್ಯಕ್ಚುಲಿ ಕಾನ್ಷಿಯಸ್ ಮೈಂಡಿಗೆ ಗೊತ್ತಿರುತ್ತೆ ನಾನು ಬರ್ದಿದ್ದು ಸರಿಯಾಗಿದೆ ಅಂತ. ಆದರೆ ಸಬ್ಕಾನ್ಷಿಯಸ್ ಮೈಂಡ್ ಗೊತ್ತಿರಲ್ಲ, ಯಾಕಂದರೆ ಅದು ಲಾಜಿಕ್ಕಾಗಿ ಥಿಂಕ್ ಮಾಡಲ್ಲ. ಯಾಕೆಂದರೆ ಎಲ್ಲವನ್ನೂ ಆ್ಯಸ್ it is A ಒಂಥರ ಡೇಟಾ ಅನ್ನೋ ಥರ ಸ್ಟೋರ್ ಮಾಡ್ತಾ ಇರುತ್ತೆ ಅಷ್ಟೇ. ಇದು ಇವತ್ತಿನ ವಿಷಯ ಆಗಿತ್ತು. ಈ ವಿಷಯದ ಬಗ್ಗೆ ನಿಮಗೆ ಹೇಗೆ ಅನ್ನಿಸ್ತು ಅಥವಾ ನಿಮಗೆ ಒಂಚೂರು ಒಳ್ಳೆಯ ವಿಷಯ ಅನಿಸಿದರೆ ಅಥವಾ ಏನಾದರೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದರಲ್ಲಿ ಸಿಕ್ಕಿದರೆ ದಯವಿಟ್ಟು ಇನ್ನೊಬ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಒಂಚೂರಾದರೂ ನಾಲೆಜ್ ಇದರಿಂದ ಸಿಗುತ್ತಂದರೆ ನಾವು ವಿಡಿಯೋ ಮಾಡಿದ್ದಕ್ಕೂ ಸ್ವಾರ್ಥಕ ಆಗುತ್ತೆ. ಹಾಗೆ ಹೊಸಬರು ಯಾರಾದರೂ ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಬೆಲ್ ಐಕನ್ನ ಒತ್ತಿ. ಮುಂಬರುವ ವಿಡಿಯೋಗಳು ಬೇಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರೂ ನಿಮ್ಮ ತಲೆಯಲ್ಲಿ ಐಡಿಯಾಗಳಿದ್ದರೆ ಅಥವಾ ಕಾನ್ಷಿಯಸ್ ಬಗ್ಗೆ, ಸಬ್ ಕಾನ್ಷಿಯಸ್ ಬಗ್ಗೆ ಅಥವಾ ಇತರೆ ಸೈಕಾಲಜಿಕಲ್ ಫ್ಯಾಕ್ಟ್ಸ್ ಬಗ್ಗೆ ವಿಡಿಯೋ ಮಾಡೋದಾದರೆ ಖಂಡಿತವಾಗಲೂ comment ಬಾಕ್ಸ್ನಲ್ಲಿ ತಿಳಿಸಿ ಯಾವ ವಿಷಯದ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ವಿಡಿಯೋಗಳು ಬರಬೇಕು ಅಂತ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು.